ಒಂದು ದಟ್ಟ ಕಾಡಿನಲ್ಲಿ ಜಿಂಕೆ ನೀರಿನ ತೊಟ್ಟಿಯ ಬಳಿ ನೀರು ಕುಡಿಯುತ್ತಿತ್ತು. ಅಷ್ಟರಲ್ಲಿ ಹುಲಿ ನಿಧಾನವಾಗಿ ಅತ್ತಿಂದ ಬರುತ್ತಿರುವುದನ್ನು ನೋಡಿ ಜಿಂಕೆ ಭಯದಿಂದ ನಿಂತುಕೊಂಡಿತು. ಜಿಂಕೆ: ಅಯ್ಯೋ ಹುಲಿಯಣ್ಣ, ದಯವಿಟ್ಟು ನನಗೆ ಹಾನಿ ಮಾಡಬೇಡಿ. ನಾನು ನಿನ್ಗೆ ಏನೂ ಕೆಡುಕು ಮಾಡಿಲ್ಲ. ಹುಲಿ: ಭಯಪಡಬೇಡ ಜಿಂಕೆ, ನನಗೂ ಹಸಿವಿದೆ. ಆದರೆ ಇಂದು ನಿನ್ನ ಜೊತೆ ಮಾತಾಡಬೇಕು ಅನ್ನಿಸಿತು. ನೀನು ಯಾವಾಗಲೂ ಇಷ್ಟು ಆತಂಕದಲ್ಲೇ ಇರುತ್ತೀಯಾ? ಜಿಂಕೆ: ನೀನು ಬೇಟೆಗಾರ, ನಾನು ಬಲಿಯಾಗುವವಳು. ಆದ್ದರಿಂದ ನನ್ನ ಜೀವನವೇ ಓಟದಲ್ಲೇ ಹೋಗುತ್ತದೆ. ಹುಲಿ: ನೀನು ಓಡುವುದರಲ್ಲಿ ನಿನ್ನ ಬುದ್ಧಿಯೂ ಇದೆ. ನಾನು ಬಲಶಾಲಿ, ನೀನು ಚುರುಕು. ಪ್ರಕೃತಿ ನಮಗೆ ಬೇರೆ ಬೇರೆ ಶಕ್ತಿಗಳನ್ನು ಕೊಟ್ಟಿದೆ. ಜಿಂಕೆ: ಹಾಗಾದ್ರೆ ನಾವು ಶತ್ರುಗಳಲ್ಲವೇ? ಹುಲಿ: ಅವಶ್ಯಕವಲ್ಲ. ನಾವಿಬ್ಬರೂ ಕಾಡಿನ ಸಮತೋಲನಕ್ಕೆ ಬೇಕಾದವರು. ನೀನು ಹುಲ್ಲನ್ನು ತಿನ್ನುತ್ತೀಯಾ, ನಾನು ದುರ್ಬಲ ಪ್ರಾಣಿಗಳನ್ನು ಬೇಟೆ ಮಾಡುತ್ತೇನೆ. ಹೀಗೆ ಕಾಡು ಆರೋಗ್ಯವಾಗಿರುತ್ತದೆ. ಜಿಂಕೆ ತುಸು ಧೈರ್ಯವಾಗಿ ಕೇಳಿತು. ಜಿಂಕೆ, ನಾವು ಸ್ನೇಹಿತರಾಗಬಹುದೇ? ಹುಲಿ ನಗುಮುಖದಿಂದ ಉತ್ತರಿಸಿತು. ಹುಲಿ: ಸ್ನೇಹ ಎಂದರೆ ಒಬ್ಬರ ಜೀವಕ್ಕೆ ಒಬ್ಬರು ಅಪಾಯವಾಗದಂತೆ ಗೌರವಿಸುವುದು. ನೀನು ಜಾಗರೂಕರಾಗಿರು, ನಾನು ನನ್ನ ಹಾದಿಯಲ್ಲಿ ಹೋಗುತ್ತೇನೆ. ಆ ದಿನ ಜಿಂಕೆ ಭಯಕ್ಕಿಂತ ಜ್ಞಾನವನ್ನು ಕಲಿತಿತು. ಹುಲಿ ತನ್ನ ಶಕ್ತಿಗೆ ಜೊತೆಗೆ ಕರುಣೆಯೂ ಇರಬೇಕು ಎಂಬುದನ್ನು ಅರಿತುಕೊಂಡಿತು. ಕಾಡಿನಲ್ಲಿ ಇಬ್ಬರೂ ತಮ್ಮ ತಮ್ಮ ದಾರಿಯಲ್ಲಿ ನಡೆಯುತ್ತಾ ಪರಸ್ಪರ ಅಸ್ತಿತ್ವವನ್ನು ಗೌರವಿಸುತ್ತಾ ಬದುಕಿದರು. ನೀತಿ: ಶಕ್ತಿ ಮತ್ತು ಬುದ್ಧಿ ಒಂದಕ್ಕೊಂದು ಶತ್ರುಗಳಲ್ಲ, ಸಮತೋಲನವೇ ಬದುಕಿನ ಸೌಂದರ್ಯ.